ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನವರಾತ್ರಿ ಹಬ್ಬದ ಸಲುವಾಗಿ ಕೆಲವೊಂದು ವಿಶೇಷ ವಿಡಿಯೋಗಳನ್ನು ಮಾಡ್ತಾ ಇದ್ದೀವಿ. ನವರಾತ್ರಿಯ ನಾಲ್ಕನೇ ದಿನದ ಬಣ್ಣ ಹಳದಿ ಆಗಿರುತ್ತೆ. ಹಳದಿ ಎಂದರೆ ಎಲ್ರಿಗೂ ಗೊತ್ತಿರುತ್ತೆ, ಶುಭ ಅಂತ ಹೇಳಿ. ಹಳದಿಯನ್ನು ಹೆಚ್ಚಾಗಿ ಮಂಗಳ ಕಾರ್ಯದಲ್ಲಿ ಉಪಯೋಗಿಸ್ತಾರೆ. ಹಳದಿ ಅಂದರೆ ಅರ್ಶಿನ ಅಂತಲೂ ಕೂಡ ಆಗುತ್ತೆ. ಮಂಗಳ ಕಾರ್ಯದಲ್ಲಿ ಅರ್ಶಿನ ಕುಂಕುಮ ಇಂದ ಯಾವ ಪೂಜೆ ಕೂಡ ನಡೆಯೋದಿಲ್ಲ. ಹಳದಿ ಬಣ್ಣ ಉಲ್ಲಾಸ, ಸಂತೋಷ ಹಾಗೂ ಆರೋಗ್ಯವನ್ನು ಸೂಚಿಸುತ್ತದೆ. ನವರಾತ್ರಿಯ ನಾಲ್ಕನೇ ದಿನ kushmanda ದೇವಿಯನ್ನು ಪೂಜೆ ಮಾಡ್ತಾರೆ. ಕೆಲವೊಬ್ರು ಮಹಿಳೆಯರು ಹಳದಿ ಸೀರೆ ಉಟ್ಟೆ ದೇವಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಗೊಂಬೆ ಕೂಡಿಸ್ಬೇಕಾದ್ರೂ ಹಳದಿ ಸೀರೆನ ಉಟ್ಟಿರ್ತಾರೆ. ವೀಕ್ಷಕರೇ, ನೀವೇನಾದ್ರೂ ನವರಾತ್ರಿ ಹಬ್ಬಕ್ಕೆ ಹಳದಿ ಬಣ್ಣದ ಸೀರೆಗಳನ್ನು ಹುಡುಕ್ತಾ ಇದ್ರೆ ಜೈಶಂಕರ್ ಡಿಸೈನರ್ಗೆ ಭೇಟಿ ನೀಡಿ. ಇದು ಲೊಕೇಟ್ ಆಗಿರೋದು ಹನುಮನಗರ್, ಮಾರುತಿ ಸರ್ಕಲ್, ಬ್ಯಾಂಗ್ಳೂರಲ್ಲಿ. ಇವತ್ತಿನ ವಿಡಿಯೋದಲ್ಲಿ ಹಳದಿ ಬಣ್ಣದ ಸೀರೆಗಳನ್ನೇ ನೋಡ್ತಾ ಹೋಗೋಣ. ಅದ್ರ ಪ್ರೈಸ್ ಕೂಡ ಅವ್ರು ಹೇಳ್ತಾರೆ, ದಯವಿಟ್ಟು ಗಮನಿಸಿ.
ನೋಡಿ madam, Navratri 4th day yellow ತುಂಬಾ ಚೆನ್ನಾಗಿದೆ.
okay,
ಬನಾರಸ್ ಅಲ್ಲಿ ಯೆಲ್ಲೋದಲ್ಲಿ ಇನ್ನೂ ಸ್ಟಾಕ್ ಇದೆ ಮೇಡಮ್, ಎಲ್ಲ ತೋರ್ಸಕ್ಕಾಗಲ್ಲ, ಲಾಂಗ್ ವಿಡಿಯೋ ಆಗುತ್ತೆ.
ಇಷ್ಟು ವೆರೈಟಿ ಇದೆ ಎಲ್ಲೋನಲ್ಲಿ. ಹಾ,
ಒಂದ್ಸತಿ ವಿಸಿಟ್ ಮಾಡಿ ಎಲ್ಲ ತೋರ್ಸೋಣ ಆರಾಮಾಗೆ ತೋರ್ಸಕ್ಕಾಗುತ್ತೆ.
ಇವತ್ತು ಸ್ವಲ್ಪ ಸ್ವಲ್ಪ ತೋರಿಸ್ತೀರಾ ವಿಡಿಯೋನಲ್ಲಿ.
ಹೌದು ಮೇಡಮ್.
ಓಕೆ, ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಇದೆಲ್ಲ ಈ ಬಂಚಲ್ಲಿ?
ಯಾವ ಸ್ಟಾರ್ಟಿಂಗ್ ನಿಮ್ಗೆ 1440, 1000 ರೇಂಜಿಂದ ಸ್ಟಾರ್ಟ್ ಆಗುತ್ತೆ ವೆರೈಟಿ.
ಓಕೆ,
ಇದು 1440 ಇದೆ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ. ಸೆಮಿ ಕ್ರೇಪ್, ಸಿಂಪಲ್, ಎಲಿಗೆಂಟ್ ಆಗಿದೆ ನೋಡಿ ಮೇಡಮ್,
ಸಿಂಪಲ್ ಆಗಿದೆಲ್ಲ, ಸಿಂಪಲ್. ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
Yellow healthy colour.
Yellow trendy colour, yellow colour, healthy colour, ತುಂಬಾ ಚೆನ್ನಾಗಿದೆ.
ಆಮೇಲೆ ಯೆಲ್ಲೋ ಕಲರ್ ಸೀರೆಗಳು ತುಂಬಾ ಶುಭ ಕೂಡ ಹಬ್ಬದಲ್ಲಿ ಉಟ್ಕೊಂಡ್ರೆ.
ಶುಭ ಕೂಡ. ಹೌದು ಮೇಡಮ್. ಅದು ನೋಡಿ ಬನಾರಸ್ ತುಂಬಾ ಚೆನ್ನಾಗಿದೆ.
ಬನಾರಸ್. ಓಕೆ,
ಇದು ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ಮೇಡಮ್.
ಇದೆಷ್ಟಾಗತ್ತೆ ಪ್ರೈಸು?
ಇದು 2300 ಮೇಡಮ್, 2300.
ಓಕೆ ಓಕೆ,
ತುಂಬಾ ಚೆನ್ನಾಗಿದೆ.
ನೆಕ್ಸ್ಟ್ ಎಲ್ಲೋ ನಾನು ತೋರಿಸಿ.
ಇದು ನೋಡಿ ಸ್ಮಾಲ್ ಬಾರ್ಡ್ರು, ಬುಟ್ಟ ಡಿಸೈನು.
ಸ್ಯಾಟಿನ ಇದೆಲ್ಲ? ಸ್ಯಾಟಿನ ಬನಾರಸ?
ಇದು ಬನಾರಸ್ ಜೂಟ್ ಮೆಟೀರಿಯಲ್ ಬರುತ್ತೆ ಇದು, ಸ್ಯಾಟಿನ್ ಎಲ್ಲ ಜೂಟ್ ಸ್ಯಾಟಿನ್.
ಓಕೆ, ಜೂಟ್ ಸ್ಯಾಟಿನ್ ಇದೆಲ್ಲ
ಪಲ್ಲು ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ ನೋಡಿ.
ಟ್ಯಾಸಲ್ಸು ರೆಡಿ ಇರುತ್ತೆ, ತುಂಬಾ ಚೆನ್ನಾಗಿದೆ. ಸ್ಮಾಲ್ ಬುಟ್ಟ, ತುಂಬಾ ಗಟ್ಟಿ ಬಾರ್ಡ್ರು, ತುಂಬಾ ಚೆನ್ನಾಗಿದೆ. ಇದು ಸ್ಯಾಟಿನ್ ಮೇಡಮ್.
ಇದು ಅದು ಸ್ಯಾಟಿನ್ ಅಲ್ಲ ಹಾಗಾದ್ರೆ, ಬನಾರಸ್ ಅದು, ಇದು ಸ್ಯಾಟಿನ್.
ಹಾ, ಬನಾರಸ್, ಇದು ಸ್ಯಾಟಿನ್,
ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಗ್ರ್ಯಾಂಡ್ ಇದೆ ಈ ಸ್ಯಾರಿ ಅಂತೂ.
ತುಂಬಾ ಗ್ರ್ಯಾಂಡ್ ಇದೆ ನೋಡಿ ಮೇಡಮ್.
ವಾವ್, ಸೂಪರ್ ಆಗಿದೆ ನೋಡಿ.
ಉಟ್ಮೇಲಂತೂ ತುಂಬಾ ಚೆನ್ನಾಗಿದೆ. ಶುಭ ಕಲರ್ ಇದು, ತುಂಬಾ ಚೆನ್ನಾಗಿದೆ.
ಶುಭ.
ಯೆಲ್ಲೋ ಕಲರ್ ಅಂದ್ರೆ ಕಲರ್ ತುಂಬಾ ಚೆನ್ನಾಗಿದೆ. ನೋಡಿ ಮೇಡಮ್, ಚೆಕ್ಸ್ ವೆರೈಟಿ ಬರುತ್ತೆ.
ಓಕೆ,
ವೈಟು ತುಂಬಾ ಚೆನ್ನಾಗಿದೆ. ಪಲ್ಲು ನೋಡಿ ಮೇಡಮ್, ವೈಟ್ ಬರುತ್ತೆ. Sari full yellow, colour combination super ಇದೆ ನೋಡಿ ನೀವೇ.
okay, ಹೌದು.
3600.
ಓಕೆ,
ಇದು ಜಾರ್ಜೆಟ್ ತುಂಬಾ ಚೆನ್ನಾಗಿದೆ. Self colour, ಜಾಲ್ ಐಟಮ್, ಫುಲ್ ಜಾಲ್ ಬರುತ್ತೆ.
self colour. Okay,
3100.
ಓಕೆ, ತುಂಬಾ ಚೆನ್ನಾಗಿದೆ ಇದಂತೂ.
ತುಂಬಾ ಚೆನ್ನಾಗಿದೆ.
ಫುಲ್ ಎಷ್ಟು ಚೆನ್ನಾಗಿದೆ ಇದು.
ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂದ್ರೆ, ಇವತ್ತು ನಾವು ತೋರಿಸಿದ್ರು ಎಲ್ಲೋ ಸ್ವಲ್ಪ ಶೇಡ್ಗಳು ಚೇಂಜ್ ಇದೆ ಅಲ್ಲ, ಎಲ್ಲೋ ಅಂದ್ರೆ ಫುಲ್ ಎಲ್ಲೋನೇ ಬಂದಿರಲ್ಲ, ಕೆಲವೊಂದು ಮ್ಯಾಂಗೋ ಎಲ್ಲೋ ಇರುತ್ತೆ, ಕೆಲವೊಂದು ಲೆಮನ್ ಎಲ್ಲೋ ಇರುತ್ತೆ, ಇನ್ನೊಂದು ಮಸ್ಟರ್ಡ್ ಎಲ್ಲೋ ಬರುತ್ತೆ.
ಶೇಡೆಡ್ ಇದೆ. ಹೌದು ಮೇಡಮ್. ಎಲ್ಲ ಇರುತ್ತೆ, ಎಲ್ಲ ಬರುತ್ತೆ. ಹೌದು ಮೇಡಮ್, ತುಂಬ ಶೇಡ್ಸ್ ಬರುತ್ತೆ.
ಎಲ್ಲೋ ಅಂದ್ರೆ 3-4 ವೆರೈಟಿ ಶೇಡ್ ಬರುತ್ತೆ ಅದರಲ್ಲಿ.
ಹೌದು ಮೇಡಮ್, ಕರೆಕ್ಟ್. ನೋಡಿ ಮೇಡಮ್, ಎಸ್ ಮಸ್ಟರ್ಡ್ ಎಲ್ಲೋ ಬುಟ್ಟ ಡಿಸೈನು, ಪಲ್ಲು ಸ್ಯಾರಿ ಫುಲ್ ಈ ಥರ ಬರುತ್ತೆ.
ಇದೆಲ್ಲ ನೋಡಿ ಮಸ್ಟರ್ಡ್ ಎಲ್ಲೋ ಇದೆ ಇದೆಲ್ಲ. ಸೂಪರ್. ಓಕೆ.
ಜಾರ್ಜೆಟ್ ನೋಡಿ ಮೇಡಮ್, ತುಂಬ ಚೆನ್ನಾಗಿದೆ. Mango design, yellow colour combination ಬರುತ್ತೆ ನೋಡಿ.
ಏನ್ ಪ್ರೈಸ್ ಇದು?
2300 ಮೇಡಮ್, 2300 ಜಸ್ಟ್ 20% ಡಿಸ್ಕೌಂಟ್ ಇದೆ.
ಓಕೆ.
ಇದು ಅದರಲ್ಲೇ ನೋಡಿ ಸೇಮ್ ಕಲರ್ ಬರುತ್ತೆ, ಬಟ್ ಡಿಸೈನ್ ಮಾತ್ರ ಚೇಂಜ್ ಮೇಡಮ್.
ಸೆಲ್ಫ್ ಕಲರ್ ಸಿಗುತ್ತೆ ಎಲ್ಲೋನಲ್ಲಿ, ಕಾಂಟ್ರಾಸ್ಟ್ ಕೂಡ ಸಿಗುತ್ತೆ.
ಕಾಂಟ್ರಾಸ್ಟು ಸಿಗುತ್ತೆ, ಕಲರ್ ಕಾಂಬಿನೇಷನ್ ಎಲ್ಲ Banaras.
ಇದೆಲ್ಲ Banaras georgette. Okay, next
Reasonable price ಇರುತ್ತೆ. ಕ್ರೇಪ್
ಕ್ರೇಪ್ ಇದೆಲ್ಲ ಕಡಿಮೆ ಬೆಲೆದು ಇದೆಲ್ಲ ಅಲ್ಲ?
ಕಡಿಮೆ ಬೆಲೆದು. ಎಷ್ಟು ಚೆನ್ನಾಗಿದೆ ನೋಡಿ ಮೇಡಮ್,
ಹಾ, ಸೂಪರ್ ಆಗಿದೆ ನೋಡಿ ಇದು.
ರೀಸನಬಲ್ ಪ್ರೈಸ್ ಅಲ್ಲಿ ಇರುತ್ತೆ ಮೇಡಮ್.
ಸ್ವಲ್ಪ ಆ ಕಡೆ ಹೋಗಿ.
ಕ್ರೇಪೆ ಲೈನ್ಸ್ ವೆರೈಟಿ ತುಂಬ ಚೆನ್ನಾಗಿದೆ.
Price 3100.
3100, 100. ಹೌದು ಮೇಡಮ್, 3100.
ಓಕೆ, ಸೂಪರ್.
ನೋಡಿ ತುಂಬ ಚೆನ್ನಾಗಿದೆ
ಹಂಗೆ.
ಮೇಡಮ್. ಮೈಸೂರು ಸಿಲ್ಕಲ್ಲಿ ತುಂಬ ಕಲರ್ಸ್ ಇದೆ, ಎಲ್ಲೋದಂತೂ ತುಂಬ ಕಾಂಬಿನೇಷನು ಇದೆ. ಎಲ್ಲ ತೋರ್ಸೋಕ್ಕಾಗಲ್ಲ, ಲಾಂಗ್ ವಿಡಿಯೋ ಆಗುತ್ತೆ. ಯಾವ್ದು ಇದೆ ನೋಡಿ ಮೇಡಮ್, ಇಷ್ಟು ತೋರಿಸ್ತೀನಿ. ಇದು ಗಂಡು ಬರಂಡ ತುಂಬ ಟ್ರೆಂಡಿ ಬಾರ್ಡ್ರು, ಕಲರ್ ಕಾಂಬಿನೇಷನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ ಮೇಡಮ್. ಈ ಥರ ಬರುತ್ತೆ ಕಡ್ಡಿ ಪಲ್ಲು, ತುಂಬ ಚೆನ್ನಾಗಿದೆ ನೋಡಿ ಮೇಡಮ್.
ಸೂಪರ್. ವಾವ್, ಎಲ್ಲೋಗೆ ಮೆಜಂತ ಅಂದ್ರೆ ತುಂಬಾನೇ ಗ್ರ್ಯಾಂಡ್ ಅಲ್ಲ?
ತುಂಬ ಗ್ರ್ಯಾಂಡ್, ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್.
ಸೂಪರ್ ಆಗಿದೆ ನೋಡಿ.
ಇದೆಲ್ಲ ನಿಮಗೆ 10 ಒಳಗಡೆ ಬರುತ್ತೆ, 9 7 ಆ ಥರ ಬರುತ್ತೆ.
ಓಕೆ,
ಕಲರ್ ಕಾಂಬಿನೇಷನ್ ನೋಡಿ ಮೇಡಮ್, ಇದು ಚೆನ್ನಾಗಿದೆ.
ಎಲ್ಲೋಗೆ ಪರ್ಪಲ್ ಇದೆ ಇದು, ಮಸ್ಟರ್ಡ್ ಎಲ್ಲೋ ಇದು, ಪರ್ಪಲ್ ಬಾರ್ಡರ್ ಬರುತ್ತೆ.
ಎಲ್ಲೋಗಿ ಪರ್ಪಲ್, ಮಸ್ಟರ್ಡ್ ಎಲ್ಲೋ ಪರ್ಪಲ್ ಬಾರ್ಡರ್ ನೋಡಿ ಮೇಡಮ್, ಲೈನ್ಸ್ ಬಾರ್ಡ್ರು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹಾ ನೋಡಿ ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್, ಅಲ್ಟಿಮೇಟ್ ಇದು ಕೂಡ. ಎಲ್ಲೋಗೆ purple, super.
purple ಚೆಕ್ಸ್ ಅಲ್ಲಿ ನೋಡಿ ಮೇಡಮ್, ತುಂಬ ಚೆನ್ನಾಗಿದೆ.
Green ತೋರಿಸಿ. ಹಾ,
ಗ್ರೀನ್ಗೆ ಚೆಕ್ಸು, ಸಣ್ಣ ಚೆಕ್ಸು ನೋಡಿ ಮೇಡಮ್, ತುಂಬ ಚೆನ್ನಾಗಿದೆ.
ಇದು ಹಳದಿ ಶಾಸ್ತ್ರಕ್ಕೆ ಚೆನ್ನಾಗಿರುತ್ತೆ, ಸೀಮಂತಕ್ಕೆ ಚೆನ್ನಾಗಿರುತ್ತೆ. ಏನ್ ಚೆನ್ನಾಗಿದೆ ನೋಡಿ ಇದಂತೂ ಕಾಂಬಿನೇಷನ್.
ತುಂಬ ಚೆನ್ನಾಗಿದೆ.
ಇದು 10 ಒಳಗಡೆ ಬರುತ್ತಾ?
ಹಾಂ, 11,000 ಮೇಡಮ್.
11,000 ಒಳಗಡೆ ಬರುತ್ತೆ.
ಹೌದು ಮೇಡಮ್.
ಓಕೆ, ಸೂಪರ್ ಆಗಿದೆ ನೋಡಿ. ಇದು ಓಪನ್ ಮಾಡ್ತೀರಾ? ಚೆಕ್ಸ್ ಪಿಂಕ್ ಇದೆಯಲ್ಲ ಚೆಕ್ಸ್ ಅಲ್ಲಿ, ಹಾ ಸೂಪರ್ ಆಗಿದೆ ನೋಡಿ ಅದು.
ಇದಾ ಮೇಡಮ್? ತುಂಬ ಚೆನ್ನಾಗಿದೆ ನೋಡಿ ಮೇಡಮ್.
ಆಲ್ಮೋಸ್ಟ್ ಎಲ್ಲ ಪಿಂಕ್ ಅಲ್ಲೇ ಬಂದಿದೆಯಲ್ಲ ಈ ಸಲ.
ಆಲ್ಮೋಸ್ಟ್ ಪಿಂಕಲ್ಲೇ ಕೊಟ್ಬಿಟ್ಟಿದ್ದಾರೆ, ಚೆನ್ನಾಗಿದೆ, ಹೈಲೈಟ್ ಕಾಣುತ್ತೆ.
ಇದನ್ನ ಯೂನಿಫಾರ್ಮ್ ತರನು ತಗೊಳ್ಬೋದಲ್ಲ ಯಾವ್ದಾರು ಈ ಫಂಕ್ಷನ್ಸ್ಗೆಲ್ಲ?
ಹೌದು ಮೇಡಮ್, ಓ ಆರಾಮಾಗಿ ತಗೋಬೋದು ಮೇಡಮ್ ಯೂನಿಫಾರ್ಮ್ ಅವರು.
ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ ನೋಡಿ.
ನೋಡಿ ಮೇಡಮ್, ಡಿಫ್ರೆಂಟ್ ಇದೆ ಚೆಕ್ಸ್ ವೆರೈಟಿಯಲ್ಲಿ. ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ರಿಚ್ ಆಗಿದೆ ಮೇಡಮ್.
ಗ್ರ್ಯಾಂಡ್ ಇದೆ.
ಯೂನಿಫಾರ್ಮ್ ಬೇಕಾದ್ರೂ ಕೊಡೋಣ ಎಲ್ಲೋ ಸ್ಯಾರಿಯಲ್ಲಿ, ತುಂಬ ಚೆನ್ನಾಗಿದೆ.
ಹಾ, ಓಕೆ ಓಕೆ.
ಎಲ್ಲ 11,000 ರೇಂಜ್ ಬರುತ್ತೆ ಮೇಡಮ್, ತುಂಬ ಚೆನ್ನಾಗಿದೆ. ಬಾರ್ಡ್ರು ಕಾಂಟ್ರಾಸ್ಟ್ ಬ್ಲೌಸ್, ಗಟ್ಟಿ ಬಾರ್ಡ್ರು.
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಸೂಪರ್. ಅದು ಬುಟ್ಟ ಇದೆಯಾ ಸ್ಯಾರಿನಲ್ಲಿ?
ಹಾಂ, ಇದು ಬುಟ್ಟ ಬರುತ್ತೆ ಮೇಡಮ್ ಚೆಕ್ಸಲ್ಲಿ, ತುಂಬ ಚೆನ್ನಾಗಿದೆ.
ಹಾ, ಇದು ಪ್ಯೂರ್ ಸಿಲ್ಕ್, ಮೈಸೂರು ಸಿಲ್ಕೇನೆ.
ಪ್ಯೂರ್ ಸಿಲ್ಕ್, ಇದು ಸೇಮ್ ಪ್ರೈಸೇ ಬರುತ್ತೆ 11,000. ತುಂಬ ಚೆನ್ನಾಗಿದೆ ಮೇಡಮ್ ನೋಡಿ, 11,500.
ಚೆಕ್ಸ್ ಮೇಲೆ ಬುಟ್ಟ ಸ್ವಲ್ಪ ಕಡಿಮೆ ಬರೋದು ಮೈಸೂರು ಸಿಲ್ಕ್ ಅಲ್ಲಿ, ಇದು ಚೆನ್ನಾಗಿದೆ ಒಂಥರ.
ಹೌದು ಮೇಡಮ್, ಚೆನ್ನಾಗಿದೆ,
ಪಲ್ಲುನು ತುಂಬಾ ಗ್ರ್ಯಾಂಡ್ ಆಗಿದೆ ನೋಡಿ, ಸೂಪರ್ ಆಗಿದೆ ಪಲ್ಲು ಎಲ್ಲ.
ಗ್ರ್ಯಾಂಡ್ ಆಗಿದೆ ಮೇಡಮ್. ಪಲ್ಲು ನೋಡಿ ಹೇಗಿದೆ, ಸೂಪರ್.
ಎಲ್ಲೋಸ್ ತುಂಬಾ ಇದೆ, ವಿಸಿಟ್ ಮಾಡಿ ತೋರಿಸ್ತೀನಿ. ತುಂಬಾ ಇದೆ ಮೇಡಮ್ ಎಲ್ಲೋ ಕಲರ್ಸ್ ಅಂತೂ ಹೇಳೇಬಿಡಿ, ಅಷ್ಟು ಸ್ಟಾಕ್ ಇದೆ.
ಓಕೆ, ನೆಕ್ಸ್ಟ್ ಕಂಚಿ ನೋಡೋಣವಾ?
ಹಾ, ಇವಾಗ ಫ್ಯಾನ್ಸಿ ತೋರಿಸ್ದೆ ಮೇಡಮ್, ಮತ್ತೆ ನಿಮ್ಗೆ ಮೈಸೂರು ಸಿಲ್ಕ್ ತೋರಿಸ್ದೆ, ಇವಾಗ ಕಂಚಿಯಲ್ಲಿ ತೋರಿಸ್ತೀನಿ.
ಕಂಚಿ.
ನವರಾತ್ರಿಗೆ ಫೋರ್ತ್ ಡೇ ಎಲ್ಲೋ ಉಡ್ತಾರೆ ನೋಡಿ ಮೇಡಮ್. ಅಂದ್ರೆ ಟೆಂಪಲ್ ಬಾರ್ಡ್ರ್ ತುಂಬಾ ಚೆನ್ನಾಗಿದೆ ಅದು,
ಎಷ್ಟು ಚೆನ್ನಾಗಿದೆಲ್ಲ ಇದು ಕಾಂಬಿನೇಷನ್.
ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್, ರಿಚ್ ಇದೆ
ಹಾ ನೋಡಿ ಎಷ್ಟು ಗ್ರ್ಯಾಂಡ್ ಇದೆ, ಸೂಪರ್.
ಕಾನ್ಸೆಪ್ಟ್ ನೋಡಿ ಮೇಡಮ್.
ಇದು ರಿಸೆಪ್ಷನ್ ಸ್ಯಾರಿ ಇದ್ದಂಗಿದೆಲ್ಲ, ಸೂಪರ್. ಈವ್ನಿಂಗ್ ವೇರ್ಗೆ ತುಂಬಾ ಚೆನ್ನಾಗಿರುತ್ತೆ ಈ ಕಲರ್ ಕಾಂಬಿನೇಷನ್.
ಚೆನ್ನಾಗಿ ಕಾಣುತ್ತೆ.
ಏನ್ ಪ್ರೈಸ್ ಆಗುತ್ತೆ?
17,000 ಆಗುತ್ತೆ ಮೇಡಮ್.
17,000.
ಹಾ
ಸೂಪರ್ ಆಗಿದೆ. 17,000 ಆಗುತ್ತೆ ಇದು.
ಹಾ, 17,000 ಆಗುತ್ತೆ ಮೇಡಮ್.
ಸೂಪರ್ ಆಗಿದೆ ನೋಡಿ ಇದು ಡಿಸೈನ್ ಅಂತೂ ಅಲ್ಟಿಮೇಟ್.
ತುಂಬಾ ಚೆನ್ನಾಗಿದೆ.
ಇದೆಲ್ಲ ಡಿಸೈನರ್ ವೇರ್ ಸ್ಯಾರಿ ಅಲ್ಲ?
ಹೌದು ಮೇಡಮ್, ಕಂಚಿಯಲ್ಲಿ ಡಿಸೈನರ್ ಸ್ಯಾರೀಸ್, ಟೆಂಪಲ್ ಡಿಸೈನ್.
ಕಂಚಿಲಿ ಡಿಸೈನರ್ ವೇರ್ ಸ್ಯಾರಿ, ಸೂಪರ್.
ಹೌದು, ಡಿಸೈನ್.
ಇದು ಬ್ಲೌಸ್ ಯಾವ ತರ ಬರುತ್ತೆ? ಪಿಂಕ್,
ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ, ಪಿಂಕ್ ಇದೇ ಬ್ಲೌಸ್ ಮೇಡಮ್.
ಪಿಂಕ್ ಗ್ರ್ಯಾಂಡ್ ಆಗಿರುತ್ತೆ ಸ್ಯಾರಿ ಯಾವಾಗಲ್ಲ. Wow, 17,000 rate.
blouse 17,000 madam. ತುಂಬ ಚೆನ್ನಾಗಿದೆ ನೋಡಿ ಮೇಡಮ್, ತುಂಬ ಚೆನ್ನಾಗಿದೆ ಇದು. ರಿಚ್ ಪಲ್ಲು ಬರುತ್ತೆ, ಪ್ಯೂರ್ ಕಂಚಿ, 10,000 ಒಳಗಡೆ ಬರುತ್ತೆ.
ದೊಡ್ಡ ಬಾರ್ಡರ್ ಇದೆ, ದೊಡ್ಡ ಬಾರ್ಡರ್ ಇದೆ.
9,700. ತುಂಬ ಚೆನ್ನಾಗಿದೆ. ದೊಡ್ಡ ಬಾರ್ಡರ್ ಇದೆ, ರಿಚ್ ಪಲ್ಲು ಬಾರ್ಡ್ರ್, ದೊಡ್ಡ ಬಾರ್ಡ್ರ್, ಒಂದ್ ಸೈಡ್ ದೊಡ್ಡ ಬಾರ್ಡ್ರು, ಒಂದ್ ಸೈಡ್ ಚಿಕ್ಕ ಬಾರ್ಡ್ರು.
ಸ್ಯಾರಿ ಪೂರ್ತಿ ಲೈನ್ಸ್ ಇದೆಯಾ?
ಲೈನ್ಸ್ ಇದೆ ಸ್ಯಾರಿ ಪೂರ್ತಿ ಲೈನ್ಸ್.
ಹಾ,
ಲೈನ್ಸ್ ಸ್ಯಾರಿ ಪೂರ್ತಿ ತುಂಬ ಚೆನ್ನಾಗಿದೆ ಮೇಡಮ್.
ಎಷ್ಟು ಚೆನ್ನಾಗಿದೆ ಇದು ಕಾಂಬಿನೇಷನ್. ಎಲ್ಲೋಗೆ ಪರ್ಪಲ್ ಕಲರ್ ಬಂದಿದೆ.
ಪರ್ಪಲ್, ಹೌದು ಮೇಡಮ್, ತುಂಬ ಚೆನ್ನಾಗಿದೆ ನೋಡಿ.
ಸೂಪರ್.
ರಿಚ್ 10,000 ಒಳಗಡೆ ಬರುತ್ತೆ.
10,000 ಒಳಗಡೆ ಬರುತ್ತಲ್ಲ.
ಕಾಂಟ್ರಾಸ್ಟ್ ಬ್ಲೌಸ್ ಸ್ಯಾರಿ ತುಂಬ ಚೆನ್ನಾಗಿದೆ.
ವಾ, ಅಲ್ಟಿಮೇಟ್.
ಇದ್ಯಾವುದು ಕಾಂಟ್ರಾಸ್ಟ್ ಇಲ್ಲ, ಎಲ್ಲ ಸೆಲ್ಫ್ ಇದೆ. ಸೆಲ್ಫ್ ಇರೋರು ಬೈ ಮಾಡ್ಬೋದು, ತುಂಬ ಚೆನ್ನಾಗಿದೆ ನೋಡಿ.
ಸೂಪರ್.
ಕಾಂಬಿನೇಷನ್ ಇಲ್ಲ, ತುಂಬ ಚೆನ್ನಾಗಿದೆ. ಬುಟ್ಟ ಡಿಸೈನ್
ನಂಗೆ ಫುಲ್ ಎಲ್ಲೋನು ಬೇಕು ಅಂತ ಹೇಳೋರು ಇದನ್ನ ಬೈ ಮಾಡ್ಬೋದು ನವರಾತ್ರಿಗೆ.
ಬೈ ಮಾಡ್ಕೋಬೋದು, ತುಂಬ ಚೆನ್ನಾಗಿದೆ ಮೇಡಮ್.
ವಾವ್, ಸೂಪರ್ ಆಗಿದೆ, ತುಂಬಾ ಗ್ರ್ಯಾಂಡ್ ಇದೆ.
ಪ್ಯಾಟ್ರನ್ ನೋಡಿ, ಸೂಪರ್ ಆಗಿದೆ, ಗ್ರ್ಯಾಂಡ್ ಇದೆ.
ಏನ್ ಪ್ರೈಸ್ ಆಗುತ್ತೆ ಇದು? ಏನ್ ಪ್ರೈಸ್?
ಜಸ್ಟ್ 20 ಒಳಗಡೆ ಬರುತ್ತೆ ಮೇಡಮ್, 20 ಒಳಗಡೆ ಬರುತ್ತೆ ಮೇಡಮ್.
20 ಒಳಗಡೆ ಬರುತ್ತೆ. ಹಾ,
18 ಆ ಥರ ಬರುತ್ತೆ ಮೇಡಮ್.
ಸೂಪರ್ ಆಗಿದೆ ನೋಡಿ.
ನೋಡಿ, ತುಂಬ ಚೆನ್ನಾಗಿದೆ.
ಬ್ಲೌಸು ಪ್ಲೈನ್ ಬರುತ್ತಾ?
ಬ್ಲೌಸು ಪ್ಲೇನ್ ಬರುತ್ತೆ, ಏನಂದ್ರೆ ಈ ಥರ ಲೈನ್ಸ್ ಸೇಮ್ ಇಲ್ಲ, ಕಾಂಟ್ರಾಸ್ಟ್ ಕೊಟ್ಟಿದ್ದಾರೆ, ಕಾಂಟ್ರಾಸ್ಟ್ ಕೊಟ್ಟಿದ್ದಾರೆ ನೋಡಿ.
ಸೇಮ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ಹಾ, ಓಕೆ.
ಜಸ್ಟ್ ನೆನ್ನೆ ಬಂದಿರೋದು, ನ್ಯೂ ಅರೈವಲ್ಸ್.
ಇದೆಲ್ಲ ನ್ಯೂ ಅರೈವಲ್ಸ್ ಹಾಗಾದ್ರೆ.
ಹೌದು ಮೇಡಮ್, ತುಂಬ ಚೆನ್ನಾಗಿದೆ. ಎಲ್ಲೋ ಸ್ಯಾರೀಸು 360ರಿಂದ 1 ಲಕ್ಷ ತನಕ ಇದೆ ಮೇಡಮ್. ನಾನು ಕೆಲವು ಮಾತ್ರ ತೋರಿಸಿದ್ದೀನಿ, ಇನ್ನ ಇದೆ, ಬಜೆಟ್ ಫ್ರೆಂಡ್ಲಿಯಲ್ಲೂ ಇದೆ, ತೋರಿಸ್ತೀನಿ ಅಲ್ಲ ನೋಡಿ ಮೇಡಮ್.
ಹಾ, ವೆಡ್ಡಿಂಗ್ ಕಲೆಕ್ಷನ್ ಅಲ್ಲೂ ಸಿಗತ್ತೆ, ಫ್ಯಾನ್ಸಿ ಸೀರೆನಲ್ಲೂ ಸಿಗತ್ತೆ. ಇದೆಲ್ಲ ಡಿಜಿಟಲ್ ವೀವಿಂಗ್ ಸ್ಯಾರೀಸಾ?
ಹಾ, ಇದೆಲ್ಲ ಡಿಜಿಟಲ್ ವೀವಿಂಗ್ಸ್, ಪ್ಯೂರ್ Kanchi designer sarees, ತುಂಬ ಚೆನ್ನಾಗಿದೆ ನೋಡಿ,
ಸೂಪರ್ ಆಗಿದೆ ನೋಡಿ ಇದಂತೂ. ಇದೆಲ್ಲ ಡಿಸೈನರ್ ವೇರ್ ಸ್ಯಾರೀಸ್ ಹಾಗಾದ್ರೆ. super ಆಗಿದೆ ನೋಡಿ, ಅಲ್ಟಿಮೇಟ್ ಕಾಂಬಿನೇಷನ್ ಇದೆ. ಡಿಸೈನ್ ಅಂತೂ ಹೇಳಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ ಇದಂತೂ.
ಚೆನ್ನಾಗಿದೆ.
ಇದು ವೆಡ್ಡಿಂಗ್ ಕೂಡ ಆಗುತ್ತೆ, ನವರಾತ್ರಿ ಫೆಸ್ಟಿವಲ್ಗೂ ಕೂಡ ಆಗುತ್ತೆ. ಸೂಪರ್ ಆಗಿದೆ ನೋಡಿ ಡಿಸೈನ್ ಎಲ್ಲ.
ತುಂಬ ಚೆನ್ನಾಗಿದೆ.
ಏನ್ ಪ್ರೈಸ್ ಆಗ್ಬೋದು ಇದು?
ಇದೆಲ್ಲ ನಿಮಗೆ ಆಫ್ಟರ್ ಡಿಸ್ಕೌಂಟ್ 21,000 ಮೇಡಮ್.
ಓಕೆ, ನಾವಿವತ್ತು ತೋರಿಸಿದ್ದು ಪ್ರೈಸ್ಗೋಸ್ಕರ ಅಲ್ಲ, ನಾವು ಕಲರ್ಸ್ಗೋಸ್ಕರ ತೋರಿಸ್ತಾ ಇದೀವಿ ಇವತ್ತೆಲ್ಲಾನು.
ತುಂಬ ಚೆನ್ನಾಗಿದೆ, ತೋರಿಸ್ತಾ ಇದ್ದೀವಿ.
300 ರೂಪಾಯಿಂದ 1 ಲಕ್ಷದವರೆಗೂ ಸೀರೆಗಳನ್ನ ತೋರಿಸ್ತಾ ಇದೀವಿ.
ಸೀರೆ ಸಿಗುತ್ತೆ ನೋಡಿ ಮೇಡಮ್. ಇದೆಲ್ಲ 6,360, ಕಮ್ಮಿ ರೇಂಜಲ್ಲೂ ಇದೆ, 6,000 ಅಲ್ಲಿ ಸಿಗುತ್ತೆ.
ಇದೆಲ್ಲ 6,000ಗೆ ಸಿಗತ್ತೆ. ಓಕೆ ಓಕೆ.
ತುಂಬ ಚೆನ್ನಾಗಿದೆ ಇದು ನೋಡಿ ಮೇಡಮ್.
ಸೂಪರ್.
ನೋಡಿ ಎಷ್ಟು ಚೆನ್ನಾಗಿದೆ ಇದು ಕೂಡ.
ಇದು ಕಮ್ಮಿ ಇದೆ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ.
ಓಕೆ.
ರಿಚ್ ಇದೆ ನೋಡಿ ಡಿಸೈನು, ಪಲ್ಲು ರಿಚ್ ಪಲ್ಲು, ಬ್ಲೌಸ್ ಸೆಲ್ಫು. ಮೇಡಮ್ ಇಕ್ಕತ್ತಲ್ಲಿ ತೋರಿಸ್ತೀನಿ, ತುಂಬಾ ಚೆನ್ನಾಗಿದೆ ಮೇಡಮ್. ಎಲ್ಲೋ ಸ್ಯಾರಿ ನೋಡಿ, ತುಂಬಾ ಚೆನ್ನಾಗಿದೆ. ಇಕ್ಕತ್ ಡಿಸೈನು ಡಿಫ್ರೆಂಟಾಗಿ ಬರುತ್ತೆ. ಚೆನ್ನಾಗಿದೆ. Price 15,000 madam, Just 15,000.
okay.
ತುಂಬ ರಿಚ್ ಇದೆ. ಒಂದ್ ಸ್ವಲ್ಪ ನೋಡಿ,
ಇಕ್ಕತ್ತಲ್ಲೂ ಕೂಡ ಇನ್ನೂ ಒಳ್ಳೊಳ್ಳೆ ಕಲರ್ ಸಿಗುತ್ತಲ್ಲ ನಿಮ್ಮ ಹತ್ರ ಎಲ್ಲೋ ಕಾಂಬಿನೇಷನ್ ಅಲ್ಲಿ?
ತುಂಬಾ ಕಲರ್ ಸಿಗುತ್ತೆ ಮೇಡಮ್, ಸ್ಟಾಕ್ ಬರ್ತಾ ಇರುತ್ತೆ.
ಕಂಚಿಯಲ್ಲಿ ಕೂಡ ತುಂಬಾನೇ ಇದೆ. ನಾವು ಪ್ರತಿಯೊಂದು ವಿಡಿಯೋನಲ್ಲಿ ತೋರ್ಸಕ್ ಆಗಲ್ಲ, ಲೆಂತಿ ವಿಡಿಯೋ ಆಗ್ಬಿಡುತ್ತೆ. ಅದರಿಂದ ನೀವು ಶಾಪ್ಗೆ ವಿಸಿಟ್ ಮಾಡಿದ್ರೆ ನಿಮ್ಗೆ ಎಲ್ಲಾ ಕಲರ್ಸ್ ನೋಡ್ಬೋದು, ಎಲ್ಲಾ ಕಲರ್ ಕಾಂಬಿನೇಷನ್ ನೋಡ್ಬೋದು. ಈ ಶಾಪಲ್ಲಂತೂ 300 ರೂಪಾಯಿಂದ 1 ಲಕ್ಷದವರೆಗೂ ಸೀರೆಗಳು ಸಿಗುತ್ತೆ.
ತುಂಬಾ ಚೆನ್ನಾಗಿ ಪ್ಯೂರ್ ಹ್ಯಾಂಡ್ಲೂಮು ಕಂಚಿ ಡಿಸೈನ್ ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಅಂತೂ ಹೇಳಿಬೇಡಿ ಮೇಡಮ್, ತುಂಬಾ ಸೂಪರ್.
Wow, super
cheques variety ನೋಡಿ ಹೇಗಿದೆ, ಉಟ್ಟ ಮೇಲೆ ತುಂಬಾ ರಿಚ್ ಆಗಿದೆ.
ಸೂಪರ್ ಆಗಿ ಕಾಣತ್ ಬಿಡಿ. ಇದು ಮುಹೂರ್ತ ಕುಟ್ಕೊಂಡು ಹೋಗ್ಬಿಟ್ರಂತೂ ಅಲ್ಟಿಮೇಟ್ ಆಗಿರುತ್ತೆ ಸೀರೆ, ಸಖತ್ತಾಗಿದೆ ಇದು.
ಹೌದು ಮೇಡಮ್.
ಏನ್ ಪ್ರೈಸ್ ಆಗ್ಬೋದು?
ಪ್ರೈಸ್ 20% ಡಿಸ್ಕೌಂಟ್ ಹೋಗಿ 23,000 madam. ಸಾರಿ, 23, 20% ಡಿಸ್ಕೌಂಟ್ ಹೋಗಿ.
23,000 ಆಗುತ್ತೆ. ಸೂಪರ್ ಆಗಿದೆ ಬಿಡಿ ಕಾಂಬಿನೇಷನ್.
ತುಂಬಾ ಚೆನ್ನಾಗಿದೆ
ಇದು ದಸರಾಗೂ ತಗೊಳ್ಬೋದು, ವೆಡ್ಡಿಂಗ್ ಕಲೆಕ್ಷನ್ಸ್ ಕೂಡ ಆಗತ್ತೆ ಇದೆಲ್ಲ.
ಆಗುತ್ತೆ, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ ನೋಡಿ. ಕಾಂಬಿನೇಷನ್ ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತಾ?
ಕಾಂಟ್ರಾಸ್ಟ್ ಬರುತ್ತೆ ಬ್ಲೌಸ್ ನೋಡಿ, ಬ್ಲೌಸ್ ಅಲ್ಲೂ ಸ್ಟ್ರೈಪ್ಸ್ ಇದೆ, ತುಂಬಾ ಚೆನ್ನಾಗಿದೆ, ರಿಚ್ ಇದೆ.
ಓ, ಸ್ಟ್ರೈಪ್ಸ್ ಇದೆಲ್ಲ ಬ್ಲೌಸ್ ಅಲ್ಲಿ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ.
ಇದು ನವರಾತ್ರಿಗೆ ನಾಲ್ಕನೇ ದಿನದಕ್ಕೆ ತೋರಿಸ್ತಾ ಇದ್ದೀನಿ ಯೆಲ್ಲೋ ಕಲರ್ಸು.
ಓಕೆ,
ಸೊ ಎಲ್ಲ ಲೈಟ್ ಯೆಲ್ಲೋ, ಡಾರ್ಕ್ ಯೆಲ್ಲೋ ಶೇಡಲ್ಲೆಲ್ಲ ಇದೆ. ಸೊ ಕಾಂಟ್ರಾಸ್ಟು ಇದೆ.
ಲೆಮನ್ ಎಲ್ಲೋ ಇದೆ. ಓಕೆ, ಮ್ಯಾಂಗೋ ಎಲ್ಲೋ ಬರುತ್ತೆ.
ಸೊ ಎಲ್ಲ ವೆರೈಟೀಸ್ ಮೆಟೀರಿಯಲಲ್ಲೂ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಒಂದೊಂದು ಮೆಟೀರಿಯಲಲ್ಲಿ ಒಂದೊಂದು ರೇಟ್ ಇರುತ್ತೆ ನೋಡಿ.
Okay madam.
So ಇದೆಲ್ಲ ನಿಮಗೆ ಪ್ರಿಂಟೆಡ್ ಸಿಲ್ಕು 600ಗೆ ಸಿಗುತ್ತೆ.
ಓಕೆ
ಡಿಸ್ಕೌಂಟ್ ಹೋಗಿ 600 ಆಗುತ್ತೆ ಇದು.
ಓಕೆ
ಸೊ ಇದು ಬರುತ್ತೆ ನೋಡಿ, ಇದನ್ನು ತುಂಬ ಚೆನ್ನಾಗಿರುತ್ತೆ. ಇದು 600 ರೇಂಜು.
ಓಕೆ.
ಇದು 540 ಬರುತ್ತೆ.
ಹಾ,
ಇದನ್ನು 460 ಬರುತ್ತೆ. ಇದು ಕ್ರೇಪ್ ಮೆಟೀರಿಯಲ್ ಬರುತ್ತೆ.
ಓಕೆ.
ಇದು ಕ್ರೇಪ್ ಮೆಟೀರಿಯಲ್.
ಅದು ತೋರಿಸಿ, ಬಾರ್ಡರ್ ತೋರಿಸಿ.
ಇದೆಲ್ಲ ಇದು ತುಂಬ ಚೆನ್ನಾಗಿದೆ. ಪಶ್ಮಿನಾ ಸಿಲ್ಕ್ ಅಂತ ಇದು ಮೆಟೀರಿಯಲ್ ಹೆಸರು.
ಪಶ್ಮಿನಾ ಸಿಲ್ಕ್. ಓಕೆ,
ಸೊ ಇದೆಲ್ಲ ಬಂದ್ಬಿಟ್ಟು 1080ಕ್ಕೆ ಸಿಗುತ್ತೆ. ಕಾಂಟ್ರಾಸ್ಟ್ ಬರುತ್ತೆ ಬಾರ್ಡರು, ಚೆನ್ನಾಗಿದೆ ನೋಡಿ.
ಹಾ, ಓಕೆ, ಸೂಪರ್. ಇದು ಓಪನ್ ಮಾಡ್ತೀರಾ ಪಶ್ಮಿನಾ ಸಿಲ್ಕ್?
ಹಾಂ, ಓಪನ್ ಕಾಂಟ್ರಾಸ್ಟ್ ಬ್ಲೌಸೇ ಬಂದಿದೆ ನೋಡಿ.
ಹಾ, ಚೆನ್ನಾಗಿದೆ ನೋಡಿ. ಎಲ್ಲೋಗೆ ಗ್ರೀನ್ ಇದೆ, ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್, ಸೂಪರ್ ಮೇಡಮ್. ಇದು ಚೆನ್ನಾಗಿದೆ ಅಲ್ಲ, ಒಂಥರ ಡಿಫ್ರೆಂಟ್ ಆಗಿದೆ.
ಹಾಂ, ಇದು ಚೆನ್ನಾಗಿದೆ ನೋಡಿ,
ಎಲ್ಲೋ ಆರೆಂಜ್ ಮಿಕ್ಸ್ ಇದೆ ಇದರಲ್ಲಿ.
ಮಿಕ್ಸ್ ಇದೆ.
ಸ್ವಲ್ಪ ಕಡಿಮೆ ಬೆಲೆಗೆ ಬೇಕು ಅಂದ್ರೆ ಫ್ಯಾನ್ಸಿ ಸೀರೆಗಳನ್ನ ನವರಾತ್ರಿಗೆ ಬೈ ಮಾಡ್ಬೋದು. ಎಲ್ಲೋನಲ್ಲಿ ಕಡಿಮೆ ಬೆಲೆ ಬೇಕು ಅಂದ್ರೆ.
ಹಾಂ,
ಸ್ವಲ್ಪ ಕಾಸ್ಟ್ಲಿ ಬೇಕು ಅಂದ್ರೆ ಕೆಳಗಡೆ ನಾವು ಆಲ್ರೆಡಿ ಮೈಸೂರು ಸಿಲ್ಕ್ ತೋರಿಸಿದೀವಿ, ಕಂಚಿ ತೋರಿಸಿದೀವಿ, ಫ್ಯಾನ್ಸಿ ಸೀರೆಗಳು ಬನಾರಸ್ ತೋರಿಸಿದೀವಿ. ಇದೆಲ್ಲ ಸ್ವಲ್ಪ ಫ್ಯಾನ್ಸಿ ಸೀರೆಗಳು. ಇದು ಡೈಲಿ ವೇರ್ಗೆ ಆಗುತ್ತೆ, ಆಫೀಸ್ ವೇರ್ಗೂ ಕೂಡ ಆಗುತ್ತೆ.
ಫ್ಯಾನ್ಸಿ ಹಾಗೆ.
ತುಂಬಾ ಚೆನ್ನಾಗಿದೆ ಇದು.
ಇದು ನೋಡಿ ಮೇಡಮ್, ತುಂಬ ಚೆನ್ನಾಗಿರುತ್ತೆ ಫ್ಯಾನ್ಸಿ ಕಲೆಕ್ಷನು ತುಂಬಾನೇ.
ಮ್ಯಾಂಗೋ ಎಲ್ಲೋ ಇದು. ಹೌದು, ಸೂಪರ್ ಆಗಿದೆ ಇದು ಕೂಡ.
ಇದೆಲ್ಲ ವಾಷಬಲ್ಲೇ.
ಹೌದಾ?
ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಹ್ಮ್ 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 ಈ ಥರ ಬರುತ್ತಾ ಕಾಂಟ್ರಾಸ್ಟಲ್ಲಿ? ಏನು ಪ್ರೈಸ್ ಆಗುತ್ತೆ ಇದು?
ಇದೆಲ್ಲ 1260 ಆಗುತ್ತೆ, 20% ಡಿಸ್ಕೌಂಟ್ ಹೋಗಿ.
ಓಕೆ. ಇದೆಲ್ಲ ಆರ್ಗೆನ್ಸಾ ಬರುತ್ತಲ್ಲ, ಇದು ಲೈಟ್ ಲೆಮನ್ ಎಲ್ಲೋ ಬರುತ್ತೆ ಇದು.
ಹಾಂ, ಇದು ಆರ್ಗೆನ್ಸ, ಇದು ಲೆಮನ್ ಎಲ್ಲೋ ಬರುತ್ತೆ. ಸ್ಯಾರಿ ಫುಲ್ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ.
ಓಕೆ.
ಇದೆಲ್ಲ 2000 ಬರುತ್ತೆ. ಇನ್ನ ಕಲರ್ಸ್ ಬೇಕು ಅಂದರೆ ಎಲ್ಲೋ ಶೇಡಲ್ಲಿ ತುಂಬ ಸಿಗುತ್ತೆ. ನಾನು ಇಷ್ಟು ಹಾಕಿದ್ದೀನಿ. ಸೊ ಇನ್ನು ಕಮ್ಮಿ ಬಡ್ಜೆಟು ಜಾಸ್ತಿ ಇದೆ ಎಲ್ಲದರಲ್ಲೂ ಸಿಗುತ್ತೆ. ನೋಡ್ಬೋದು ಕಲೆಕ್ಷನು. ಇದು ಎಲ್ಲೋ ಶೇಡಲ್ಲೇ ಬೇಕು ಅಂತಂದರೆ ನೀನು ಅಂಗಡಿಗೆ ಬಂದು ವಿಸಿಟ್ ಕೊಟ್ಟರೆ ಒಳ್ಳೆ ಕಲೆಕ್ಷನ್ ನೋಡ್ಬೋದು ಮೇಡಮ್.
ಇನ್ನು ಒಳ್ಳೊಳ್ಳೆ ಕಲರ್ಸ್. ಓಕೆ
ನಾನು ಸದ್ಯಕ್ಕೆ ಜಸ್ಟ್ ಈಗ ಇಷ್ಟು ಹಾಕಿದ್ದೀನಿ ನೋಡಿ.
ಓಕೆ. ವೀಕ್ಷಕರು, ಇಷ್ಟೊತ್ತು ವಿಡಿಯೋ ನೋಡಿದಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಯೆಲ್ಲೋ ಕಲರಲ್ಲಿ ತುಂಬಾ ಕಲೆಕ್ಷನ್ಸ್ ಇಟ್ಟಿದ್ದಾರೆ ಜೈಶಂಕರ್ ಡಿಸೈನರ್ನಲ್ಲಿ. ನಿಮ್ಗೇನಾದ್ರು ಎಲ್ಲೋ ಸೀರೆ ಬೇಕು ಅಂದರೆ ಜೈಶಂಕರ್ ಡಿಸೈನ್ಗೆ ವಿಸಿಟ್ ಮಾಡಿ. ತುಂಬ ಅಫೋರ್ಡಬಲ್ ಪ್ರೈಸ್ಗೆ ಸೀರೆಗಳು ಸಿಗುತ್ತೆ. ಅಷ್ಟೇ ಅಲ್ಲದೆ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ ಅಂತ ಕಸ್ಟಮರ್ಸೇ ಹೇಳ್ತಾ ಇರ್ತಾರೆ. ಬೆಸ್ಟು ಪ್ರೈಸು, ಬೆಸ್ಟು ಸರ್ವಿಸ್ ಇದೆ ಈ ಶಾಪಲ್ಲಂತೂ. ಇದೇ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.